ಹರೇ ಕೃಷ್ಣ. ರಥಸಪ್ತಮಿಯು ಹಿಂದೂ ಧರ್ಮದಲ್ಲಿ ಸೂರ್ಯದೇವನ ಆರಾಧನೆಗೆ ಅತ್ಯಂತ ಶ್ರೇಷ್ಠವಾದ ದಿನ. ಇದನ್ನು ಸೂರ್ಯ ಜಯಂತಿ ಎಂದು ಕರೆಯಲಾಗುತ್ತದೆ. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ರಥಸಪ್ತಮಿ ಪೂಜಾ ವಿಧಾನ, ನಿಯಮ ಮತ್ತು ಮಹತ್ವದ ಕುರಿತಾದ ಮಾಹಿತಿ ಇಲ್ಲಿದೆ. ರಥಸಪ್ತಮಿಯ ಮಹತ್ವ. ಸೂರ್ಯ ಜಯಂತಿ ಪುರಾಣಗಳ ಪ್ರಕಾರ ಸೂರ್ಯದೇವನು ಜನ್ಮ ತಾಳಿದ ದಿನವಿದು. ಋತು ಬದಲಾವಣೆ. ಈ ದಿನದಿಂದ ಸೂರ್ಯನ ಶಾಖವು ಹೆಚ್ಚಾಗತೊಡಗುತ್ತದೆ ಮತ್ತು ಹವಾಮಾನದಲ್ಲಿ ಬದಲಾವಣೆಯಾಗುತ್ತದೆ. ಇದರಿಂದ ಆರೋಗ್ಯ ಮತ್ತು ಶಕ್ತಿ. ಸೂರ್ಯನು ಆರೋಗ್ಯದ ಕಾರಕ. ಈ ದಿನ ಸೂರ್ಯನ ಆರಾಧನೆ ಮಾಡುವುದರಿಂದ ಚರ್ಮ ವ್ಯಾಧಿಗಳು ದೂರವಾಗಿ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಸಪ್ತ ಅಶ್ವಗಳ ಸಂಕೇತ. ಸೂರ್ಯನ ರಥಕ್ಕೆ ಏಳು ಕುದುರೆಗಳಿದ್ದು, ಇವು ವಾರದ ಏಳು ದಿನಗಳನ್ನು ಮತ್ತು ಸೂರ್ಯನ ಬೆಳಕಿನ ಏಳು ಬಣ್ಣಗಳನ್ನು ಪ್ರತಿನಿಧಿಸುತ್ತವೆ. ಪೂಜಾ ವಿಧಾನ. ರಥಸಪ್ತಮಿಯಂದು ಸೂರ್ಯೋದಯಕ್ಕೆ ಮಾಡುವ ಸ್ನಾನಕ್ಕೆ ವಿಶೇಷ ಪ್ರಾಮುಖ್ಯತೆ ಇದೆ. ಇದರಿಂದ ಬರುವ ಲಕ್ಷಣಗಳು. ಪಾಲಿಸಬೇಕಾದ ನಿಯಮಗಳು. ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವುದು. ಸೂರ್ಯೋದಯಕ್ಕಿಂತ ಮುಂಚೆಯೇ ಎದ್ದು ಸ್ನಾನ ಮುಗಿಸುವುದು ಕಡ್ಡಾಯ. ಮಂತ್ರ ಪಠಣೆ. ಪೂಜೆಯ ಸಮಯದಲ್ಲಿ ಆದಿತ್ಯ ಹೃದಯಂ, ಸೂರ್ಯಾಷ್ಟಕಂ ಅಥವಾ ಓಂ ಸೂರ್ಯಾಯ ನಮಃ ಎಂಬ ಮಂತ್ರಗಳನ್ನು ಪಠಿಸಬೇಕು. ಉಪವಾಸ. ಈ ದಿನ ಪೂರ್ಣ ಅಥವಾ ಭಾಗಶಃ ಉಪವಾಸ ಮಾಡುವುದು ಒಳ್ಳೆಯದು. ಸೂರ್ಯಾಸ್ತದ ನಂತರ ಉಪ್ಪು ಇಲ್ಲದ ಆಹಾರ ಸೇವಿಸುವುದು ಕೆಲವು ಕಡೆ ಪದ್ಧತಿ ಇದೆ. ದಾನ ಧರ್ಮ. ಗೋಧಿ, ಕೆಂಪು ಬಟ್ಟೆ ಅಥವಾ ಬೆಲ್ಲವನ್ನು ದಾನ ಮಾಡುವುದು ಪುಣ್ಯದಾಯಕ. ಮಾಂಸಾಹಾರ. ಈ ದಿನ ಸಂಪೂರ್ಣವಾಗಿ ಸಾತ್ವಿಕ ಆಹಾರ ತ್ಯಜಿಸಬೇಕು. ಮಾಂಸಾಹಾರ, ಮದ್ಯಪಾನ ವರ್ಜ್ಯ. ಸೂರ್ಯ ಸ್ಮರಣೆಗಾಗಿ ಮಾತ್ರ. ನಮ್ಮ ನಮಃ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯಂ ಐಶ್ವರ್ಯಂ ದೇಹಿಂ ದೇವಂ ಜಗತ್ಪತೆ. ರಸ ರಥಸಪ್ತಮಿಯ ದಿನ ಭಕ್ತಿಯಿಂದ ಸೂರ್ಯನನ್ನು ಪ್ರಾರ್ಥಿಸಿದರೆ ಜೀವನದಲ್ಲಿ ಅಂಧಕಾರ ದೂರವಾಗಿ ಸುಖ ಸಮೃದ್ಧಿ ನೆಲೆಸುತ್ತದೆ ಎಂಬುದು ಭಕ್ತರ ದೃಢ ವಿಶ್ವಾಸ. ಖಂಡಿತ rathasaptami ಬಗ್ಗೆ ಆಳವಾದ ವಿಷಯಗಳು, ಅದರ ಹಿಂದಿರುವ ಪೌರಾಣಿಕ ಕಥೆ ಮತ್ತು ಆಚರಣೆಯ ವಿಶೇಷತೆಯನ್ನು ಇಲ್ಲಿ ನೀಡಲಾಗಿದೆ. ಪೌರಾಣಿಕ ಹಿನ್ನೆಲೆ. rathasaptami ದಿನ ಆಚರಣೆಯ ಹಿಂದೆ ಒಂದು ಪ್ರಸಿದ್ಧ ಕಥೆ ಇದೆ. ಕಾಂಬೋಜ ದೇಶದ ರಾಜನಾದ ಯಶೋವರ್ಮನಿಗೆ ವಯಸ್ಸಾದ ಮೇಲೆ ಒಬ್ಬ ಮಗ ಹುಟ್ಟುತ್ತಾನೆ. ಆದರೆ ಮಗನು ಹುಟ್ಟಿದಾಗಿನಿಂದಲೇ ರೋಗಿಷ್ಠನಾಗಿರುತ್ತಾನೆ. ಇದರಿಂದ ಚಿಂತಿತನಾದ ರಾಜನು ಒಬ್ಬ ಋಷಿಯ ಬಳಿ ಪರಿಹಾರ ಕೇಳುತ್ತಾನೆ. ಆಗ ಋಷಿಗಳು, ನಿಮ್ಮ ಮಗನು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪದ ಫಲವಾಗಿ ಹೀಗಾಗಿದೆ. ಅವನು ಗುಣಮುಖನಾಗಬೇಕಾದರೆ ಮಾಘ ಸಪ್ತಮಿಯ ದಿನ ಶುಕ್ಲ ಪಕ್ಷದ ಸಪ್ತಮಿಯಂದು ಸೂರ್ಯ ದೇವರ ಆರಾಧನೆ ಮಾಡಬೇಕು ಎಂದು ತಿಳಿಸುತ್ತಾರೆ. ಮಗನು ಆ ದಿನ ಭಕ್ತಿಯಿಂದ ratha sapthami ವ್ರತವನ್ನು ಆಚರಿಸಿ ತಕ್ಷಣ ಆರೋಗ್ಯವಂತನಾಗುತ್ತಾನೆ ಮತ್ತು ಮುಂದೆ ರಾಜ್ಯವನ್ನು ಯಶಸ್ವಿಯಾಗಿ ಆಳುತ್ತಾನೆ. ಅಂದಿನಿಂದ ಆರೋಗ್ಯಕ್ಕಾಗಿ ಈ ವ್ರತ ಜನಪ್ರಿಯವಾಯಿತು. ಎಕ್ಕದ ಎಲೆ ಅರ್ಕಪತ್ರ ಮಹತ್ವ ಏಕೆ? ರಥಸಪ್ತಮಿಯಂದು ಸ್ನಾನ ಮಾಡುವಾಗ ತಲೆ ಮೇಲಿನ ಎಕ್ಕದ ಎಲೆಗಳನ್ನು ಇಟ್ಟುಕೊಳ್ಳುವುದಕ್ಕೆ ವಿಶೇಷ ಕಾರಣಗಳಿವೆ.
ಕಾರಣಗಳಿವೆ. ಔಷಧೀಯ ಗುಣ: ಎಕ್ಕದ ಎಲೆಗಳು ಸಂಸ್ಕೃತದಲ್ಲಿ ಅರ್ಕ ಎಂದು ಹೆಸರು. ಅರ್ಕ ಎಂದರೆ ಸೂರ್ಯನ ಎಂದು ಅರ್ಥ. ಈ ಎಲೆಗೆ ಸೂರ್ಯನ ಕಿರಣಗಳನ್ನು ಹೀರಿಕೊಳ್ಳುವ ಶಕ್ತಿ ಇದೆ. ಪಾಪ ವಿಮೋಚನೆ: ಶಾಸ್ತ್ರಗಳ ಪ್ರಕಾರ ಎಕ್ಕದ ಎಲೆಗಳನ್ನು ಇಟ್ಟುಕೊಂಡು ಸ್ನಾನ ಮಾಡುವುದರಿಂದ ಏಳು ಜನ್ಮಗಳ ಪಾಪಗಳು ಮತ್ತು ಏಳು ರೀತಿಯ ರೋಗಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಸ್ನಾನಗಳು ಸಾಮಾನ್ಯವಾಗಿ ಏಳು ಎಲೆಗಳನ್ನು ಭುಜಗಳು ಎರಡು, ಮೊಣಕೈ ಮೇಲೆ ಎರಡು ಮತ್ತು ಪಾದಗಳ ಮೇಲೆ ಎರಡು ಇಡಲಾಗುತ್ತದೆ. ಸ್ನಾನ ಮಾಡುವಾಗ ಸೂರ್ಯನನ್ನು ಸ್ಮರಿಸುತ್ತಾ ನೀರು ಹಾಕಿಕೊಳ್ಳಬೇಕು, ಸ್ನಾನ ಮಾಡಬೇಕು. ಇದರಿಂದ ಸೂರ್ಯನಿಗೆ ಪ್ರಿಯವಾದ ನೈವೇದ್ಯ. ಹಾಲು ಉಕ್ಕಿಸುವುದು: ಈ ದಿನ ಮನೆಯ ಅಂಗಳದಲ್ಲಿ ಸೂರ್ಯನಿಗೆ ಕಾಣುವಂತೆ ಒಲೆ ಹಚ್ಚಿ ಹೊಸ ಪಾತ್ರೆಯಲ್ಲಿ ಹಾಲು ಮತ್ತು ಅಕ್ಕಿ ಹಾಕಿ ಪರಮಾನ್ನ ಮಾಡುವುದು ಶ್ರೇಷ್ಠ. ಹಾಲು ಪಾತ್ರೆಯಿಂದ ಹೊರಗೆ ಚೆಲ್ಲುವಂತೆ ಉಕ್ಕುವಂತೆ ಕಾಯಿಸಬೇಕು. ಹಾಲು ಯಾವ ದಿಕ್ಕಿಗೆ ಉಕ್ಕುತ್ತವೆಯೋ ಅದನ್ನು ನೋಡಿ ಆ ವರ್ಷದ ಲಾಭ ನಷ್ಟಗಳನ್ನು ಲೆಕ್ಕಾಚಾರ ಮಾಡುವ ಸಂಪ್ರದಾಯ ಕೆಲವು ಕಡೆ ಇದೆ. ಪೂರ್ವಕ್ಕೆ ಉಕ್ಕಿದರೆ ಹೆಚ್ಚು ಶುಭ. ಹಸುವಿನ ಸಗಣಿಯಿಂದ ಮಾಡಿದ ಬೆರಣಿಯನ್ನು ಉರಿಸುವುದು ಶ್ರೇಷ್ಠವೆಂದು ಇಲ್ಲಿ ಪರಿಗಣಿಸಲಾಗುತ್ತದೆ. ಹನ್ನೆರಡು ಸೂರ್ಯನ ನಾಮಗಳು. ಸೂರ್ಯ ನಮಸ್ಕಾರ ಮಾಡುವಾಗ ಅಥವಾ ಪೂಜೆ ಮಾಡುವಾಗ ಹನ್ನೆರಡು ಹೆಸರುಗಳನ್ನು ಪಠಿಸುವುದು ತುಂಬಾ ಫಲಪ್ರದ. ಓಂ ಮಿತ್ರಾಯ ನಮಃ, ಎಲ್ಲರಿಗೂ ಮಿತ್ರನ. ಓಂ ರವಯೇ ನಮಃ, ಪ್ರಕಾಶ. ಓಂ ಸೂರ್ಯಾಯ ನಮಃ, ಕಾರ್ಯಪ್ರೇರಕನು. ಓಂ ಭಾವನವೇ ಭಾವವೇ ನಮಃ, ತೇಜಸ್ವಿ. ಓಂ ಖಗಾಯ ನಮಃ, ಆಕಾಶದಲ್ಲಿ ಸಂಚರಿಸುವನು. ಓಂ ಪುಷ್ಪೇ ನಮಃ, ಪೋಷಕನು. ಓಂ ಹಿರಣ್ಯಗರ್ಭಾಯ ನಮಃ, ಚಿನ್ನದಂತೆ ಹೊಳೆಯುವನು. ಓಂ ಮರೀಚಿಯೇ ನಮಃ, ಕಿರಣಗಳನ್ನು ಹೊಂದಿರುವನು. ಓಂ ಆದಿತ್ಯಾಯ ನಮಃ, ಅದಿತಿ ಪುತ್ರಂ. ಓಂ ಸುಮಿತ್ರೇ ನಮಃ, ಜಗತ್ತನ್ನು ಸೃಷ್ಟಿಸಿದನು. ಓಂ ಆಕಾಶಾಯ ನಮಃ, ಪೂಜನೀಯವನು. ಓಂ ಭಾಸ್ಕರಾಯ ನಮಃ, ಬೆಳಕನ್ನು ನೀಡುವವನು. ದಾನದ ಮಹಿಮೆ. ರಥಸಪ್ತಮಿಯಂದು ಮಾಡುವ ದಾನವು ಅಕ್ಷಯ ಪುಣ್ಯವನ್ನು ತರುತ್ತದೆ ಎಂದು ಹೇಳಲಾಗುತ್ತದೆ. ಬಡವರಿಗೆ ಅಥವಾ ಬ್ರಾಹ್ಮಣರಿಗೆ ಬೆಲ್ಲ, ಗೋಧಿ, ತಾಮ್ರದ ಪಾತ್ರೆ ಅಥವಾ ಕೆಂಪು ಬಟ್ಟೆಯನ್ನು ದಾನ ಮಾಡುವುದು ಸೂರ್ಯನ ಅನುಗ್ರಹದಂತೆ ಪಾತ್ರವಾಗಲು ಸುಲಭ ಮಾರ್ಗ. ಜಾತಕದಲ್ಲಿ ಸೂರ್ಯನ ದೋಷ ಇರುವವರು ಈ ದಿನ ಸೂರ್ಯನಿಗೆ ವಿಶೇಷ ಪೂಜೆ ಮಾಡಿಸಿದರೆ ದೋಷ ನಿವಾರಣೆಯಾಗುತ್ತದೆ. ಗಮನಿಸಬೇಕಾದ ಸಣ್ಣ ವಿಷಯ: ಈ ದಿನ ಮನೆಯಲ್ಲಿ ಮುಂಭಾಗದಲ್ಲಿ ಹಾಕುವ ರಂಗೋಲಿಯಲ್ಲಿ ಸೂರ್ಯನ ರಥ ಮತ್ತು ಏಳು ಕುದುರೆ ಏಳು ಕುದುರೆಗಳ ಚಿತ್ರವಿರಲಿ. ರಥಚಕ್ರಕ್ಕೆ ಪೂಜೆ ಮಾಡೋದು ಮರೆಯಬೇಡಿ. Thank you very much. Like ಮಾಡಿ, ಕಮೆಂಟ್ ಮಾಡಿ. Thank you.